ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್.ಎ. ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ನೀಲಸಂದ್ರಕ್ಕೆ ಭೇಟಿ ನೀಡಿದ ಕಾಂಕ್ರೀಟ್ ರಸ್ತೆ ನಡೀತಾ ಇದೆ.
ಈಗ ನೋಡಿ, ಇದು ಬಜಾರ್ ಸ್ಟ್ರೀಟ್ ಅಂತ. ಇಲ್ಲಿ ಈಗಾಗಲೇ ನೀವು ನೋಡಿದ್ದೀರ, ಸುಮಾರು ಜನ ಏನೇನೋ ಅಪಪ್ರಚಾರ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ನೋಡಿ ಯಾವ ಲೆವೆಲ್ಗೆ ಇದಾಗಿದೆ ಅಂತ. ಈಗ ಇದ್ರ ಮೇಲೆ ಇನ್ನೂ ಎಷ್ಟು ಇಂಚು, 160 mm, 160 mm concrete ಹಾಕ್ತೀವಿ ಇದ್ರ ಮೇಲೆ ಮಾಡಿ. ಈಗ ಇದು ನೋಡಿ, ಸರ್ಫೇಸ್ ರೆಡಿ ಮಾಡಿದ್ದೀವಿ. ಇದ್ರೊಳಗಡೆ sanitary line, drinking water, main, sub main, electrical ಕೇಬಲ್ಸಿಗೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಈಗ ಇನ್ನು ಇದು ಹಾಕಿದ ಮೇಲೆ ಹೊರಗಡೆ ನಾವು ಸ್ಟಾರ್ಮ್ ವಾಟರ್ ಡ್ರೈನು, ಅಂದರೆ ಮಳೆ ನೀರು ಹೋಗುವಂಥ ಎರಡು ಕಡೆ ಪೈಪ್ ಹಾಕಿ ನೀರನ್ನು ತಗೊಂಡೋಗಿ ಕೆಳಗಡೆ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ, ಅದಕ್ಕೆ ಕನೆಕ್ಟ್ ಮಾಡ್ತೀವಿ. ಅದಾದಮೇಲೆ ಆ ಕಡೆ ಫುಟ್ಪಾತ್ ಮಾಡ್ತೀವಿ. ಕಾಂಕ್ರೀಟ್ ಹಾಕಿದ್ಮೇಲೆ ಬಫರ್ ಏರಿಯಾ ಬರುತ್ತೆ. ಇದಿಷ್ಟು ಡೆವಲಪ್ಮೆಂಟ್ ವರ್ಕನ್ನ ನೋಡಿ ಸಹಿಸಕ್ಕಾಗದೆ ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ, ಇನ್ನೇನೂ ಇಲ್ಲ. ಇವತ್ತು ನಾನು ಬರೀ ಕೆಲಸ ಇನ್ಸ್ಪೆಕ್ಷನ್ ಮಾಡಕ್ ಬಂದಿರೋದು, ನಾವು ಇನ್ನೇನು ಮಾಡಕ್ ಬಂದಿಲ್ಲ. ನಮ್ಮ ಜನ ನಾನು ಹೇಳ್ದೆ ಬರ್ತಾ ಇದ್ದೀನಿ ಅಂದರೆ ಅವರು ಎಲ್ಲ ಬಂದವ್ರೆ. ಏನು ಸರ್ ಕೆಲಸ ನಮಗೂ ಸ್ವಲ್ಪ ಹೇಳ್ಬಿಡಿ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ. ಏನು ನೋಡ್ತಾ ಇದ್ದೀವಿ ಈಗ, ನಿಮಗೂ ತೋರಿಸಿದ್ವಿ ನಾವು ಎಷ್ಟು ಇಂಚು ಕಾಂಕ್ರೀಟ್ ಇದೆ, ಯಾವ ಮಟ್ಟದ ಕಾಂಕ್ರೀಟ್ ಹಾಕಿದ್ದೀವಿ, ಯಾವ ಥರ ಸರ್ಫೇಸ್ ರೆಡಿ ಮಾಡಿದ್ದೀವಿ. ಕ್ವಾಲಿಟಿ ವರ್ಕಲ್ಲಿ ಯಾವ ಒಂದು ಮುಲಾಜು ನಮ್ಮ ಹತ್ರ ಇಲ್ಲ. ಯಾರು ಕಾಂಟ್ರಾಕ್ಟರ್ ಆದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿ ನಿಲ್ಲಕ್ಕಾಗೋದು. ಈಗ ಒಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟ್ರು ನಮಗೆ ಕೆಲಸ ಮಾಡಿಲ್ಲ ಅಂತ ಅವನ್ನ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿ ಅವನ್ನ ಕಾಸ್ಟ್ ಆ್ಯಂಡ್ ರಿಸ್ಕ್ ಆ್ಯಂಡ್ ಕಾಸ್ಟಲ್ಲಿ ಅವನ್ನ ಟೆಂಡ್ರೇ ಕ್ಯಾನ್ಸಲ್ ಮಾಡಿ ಹೊಸ ಟೆಂಡ್ರ್ ಕರೆಸಿದ್ದೀನಿ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಇದರಲ್ಲಿ ಯಾವ ಕಾಂಟ್ರಾಕ್ಟರ್ ಹತ್ರ ಮುಲಾಜ್ ಮಾಡೋದು ಅಂಥದ್ದೆಲ್ಲ ನನಗೆ ಬೇಕಾಗಿರೋದು ಒಳ್ಳೆ ಅಭಿವೃದ್ಧಿ ಕೆಲಸ. ಆ ಅಭಿವೃದ್ಧಿ ಕೆಲಸ ಮಾಡೋ ದಿಕ್ಕಿನಲ್ಲಿ ಯಾವ ಥರ ಕಾಂಪ್ರಮೈಸು ನಾವು ತಗೊಳ್ಳಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ಈಗಾಗಲೇ ಸುಮಾರು ನಡ್ಕೊಂಡು ಬಂದಿದ್ದೀವಿ ನಾವು. ಇನ್ನೂ ನಾವು ಆನೆಪಾಳ್ಯ ಹೊಸೂರು ರೋಡ್ವರೆಗೂ ನಡ್ಕೊಂಡು ಹೋಗ್ತೀವಿ. ಬನ್ನಿ, ನೀವು ನಮ್ಮ ಜೊತೆಲಿ ನೋಡಿ ಯಾವ ಥರ ಕೆಲಸ ಮಾಡಿಸ್ತಾ ಇದ್ದೀವಿ. ಈ ಥರ ಕೆಲಸ ಚರಿತ್ರೆಯಲ್ಲೇ ಯಾವತ್ತೂ ಈ ಭಾಗದಲ್ಲಿ ಆಗಿಲ್ಲ. ಇದನ್ನು ಯಾರಾದರೂ ಹೇಳಿ, ನಮ್ಮ ವಿರೋಧ ಇರೋರು ಹತ್ತತ್ತು ವರ್ಷ ಕಾರ್ಪೊರೇಟರ್ ಆಗಿದ್ರು, ಅವ್ರ ಅಣ್ಣ ಕಾರ್ಪೊರೇಟರ್ ಆಗಿದ್ರು, ಇನ್ನೊಂದಾಗಿದ್ರು, ಡೆಪ್ಯೂಟಿ ಮೇಯರ್ ಆಗಿದ್ರು, ಏನು ಮಾಡಿದ್ದಾರೆ ಅನ್ನೋದು ಹೇಳ್ಬಿಡ್ಲಿ ನಮಗೆ. ನಾವು ಕೇಳಕ್ಕೆ ತಯಾರಾಗಿದ್ದೀವಿ. ನಾವು ಮಾಡಿರೋ ಕೆಲಸ ಹೇಳೋಕ್ಕೆ ನೀವು ಬನ್ನಿ, ಬೇಕಿದ್ರೆ ಅವರು ಬರಲಿ. ಒಂದು ಪಟ್ಟಿ ಮಾಡಿದ್ರೆ ಒಂದು ಇಡೀ ದಿವಸ ಸಾಕಾಗಲ್ಲ ನಾವು ಮಾಡಿರೋ ಕೆಲಸ ಹೇಳೋಕ್ಕೆ. ಅಷ್ಟು ಅಭಿವೃದ್ಧಿ ಈ ಭಾಗದಲ್ಲಿ ನಾವು ಮಾಡಿದ್ದೀವಿ. ಅಂದರೆ ರಾಜಕೀಯ ಎಲ್ಲದರಲ್ಲೂ ಮಾಡಬಾರ್ದು. ನಾನು ದಿವಸ ರಾಜಕೀಯ ಮಾಡೋ ರಾಜಕಾರಣಿ ಅಲ್ಲ.
ನಮಗೆ ರಾಜಕೀಯ ಬೇಕು, ಎಲ್ಲಿ ಬೇಕು ಅಲ್ಲಿ ಮಾಡ್ತೀವಿ. ಕ್ಷೇತ್ರ ಅಭಿವೃದ್ಧಿ ಮಾತ್ರ, ಕ್ಷೇತ್ರದ ಜನರು ವಿದ್ಯಾಭ್ಯಾಸ, ಉದ್ಯೋಗ, ಅವರ ಜೀವನ ಯಾವ ಥರ ಒಳ್ಳೆ ಒಳ್ಳೆ ಒಂದು ಪರಿಸ್ಥಿತಿಗೆ ತಗೊಂಡು ಹೋಗ್ಬೋದು, ಅವರಿಗೆ ಮಾನಸಿಕವಾಗಿ ಯಾವ ಥರ ಶಕ್ತಿ ಕೊಡ್ಬೋದು, ಅವ್ರ ಜೊತೆಯಲ್ಲಿ ನಾವು ಯಾವ ಥರ ನಿಲ್ಬೋದು, ಇದ್ರ ಬಗ್ಗೆ ನಾವು ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡ್ತೀವಿ ಹೊರತು ಬೇರೆ ಯಾವ ರಾಜಕೀಯ ಇಲ್ಲ. ನಮ್ಮಲ್ಲಿ ಜಾತಿ, ಧರ್ಮ, ಭಾಷೆ, ಇದೊಂದು ಮಿನಿ ಇಂಡಿಯಾ ಇದ್ದಾಗೆ. ಇಲ್ಲಿ ನಿಮಗೆ ಫಾರಿನರ್ಸು ಸಿಗ್ತಾರೆ, ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗಿರೋರು ಸಿಗ್ತಾರೆ, ನಾರ್ತ್ ಈಸ್ಟ್ ಅವ್ರು ಇದ್ದಾರೆ, ವೆಸ್ಟ್ ಅವ್ರು ಇದ್ದಾರೆ, ಯಾರು ಇಲ್ಲ ಅಂತ ಹೇಳೋಂಗೆ ಇಲ್ಲ. ಆದರೆ ಎಲ್ಲರೂ ಭಾರತೀಯರಾಗಿ ಸಂತೋಷದಿಂದ ಬದುಕ್ತಾ ಇದ್ದಾರೆ, ಇದು ಬಹಳ ಮುಖ್ಯ. ಸೊ ಇಂಥ ವಾತಾವರಣವನ್ನ ಇವರು ಕೆಲಸ ಮಾಡುವಂಥ ಕೆಲಸ ಇವರ ಒಂದು ಆಲೋಚನೆ, ಅದಕ್ಕೆ ಸಾಧ್ಯವೇ ಇಲ್ಲ. ಶಾಂತಿನಗರದಲ್ಲಿ ಯಾರು ಇವ್ರು ಏನು ಮಾಡಿದ್ರು, ಯಾವ ಬೇಳೆನೂ ಈ ನೀರಲ್ಲಿ ಬೇಯಲ್ಲ. ಈ ನೀರಲ್ಲಿ ಬೇಯೋ ಬೇಳೆ ದಿವಸ ಜನ ಸಾಂಬಾರು ಮಾಡಿ ತಿಂತಾ ಇದ್ದಾರೆ, ಬೇರೆ ಏನೂ ಆಗಲ್ಲ. ಸೊ ಇವು ಬೇಡದೇ ಇರೋ ಕೆಲಸಕ್ಕೆ ಅವರು ಕೈ ಹಾಕ್ಬಾರ್ದು. ನಾವು ಓಪನ್ ಆಗಿ ನಿಮ್ಮ ಮುಖಾಂತರ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ. ಯಾರಿಗೋಸ್ಕರ ಈ ಕೆಲಸ ಮಾಡ್ತಾ ಇರೋದು? ಈ ರೋಡ್ ಕೆಲಸ ಯಾರಿಗೋಸ್ಕರ? ಜನರಿಗೋಸ್ಕರ ತಾನೇ. ಇದನ್ನ ಟೀಕೆ ಮಾಡ್ಬೋದಾ? ಈ ಕೆಲಸ ನಡೀತಾ ಇದೆ, ನಿಮ್ ಕಣ್ ಮುಂದೆ ಇದೆ ಅಲ್ಲ. ರೋಡು, ವರ್ಕು, ಇಂಜಿನಿಯರು, ಕಾಂಟ್ರಾಕ್ಟ್ರು ಎಲ್ಲರೂ ಇದ್ದಾರೆ ಇಲ್ಲಿ, ಏನ್ ಆಗ್ತಾ ಇಲ್ಲ. ಆಮೇಲೆ ಇದನ್ನ ಪಾಟೋಲ್ ಫಿಲ್ ಮಾಡಿ ಅಂತೇಳಿ ಪ್ರೊಟೆಸ್ಟ್ ಮಾಡಿದ್ರು. ಇದು ಹೊಸ ಕೆಲಸ ಸ್ವಾಮಿ, ಇದಕ್ಕೆ ಪಾಟೋಲ್ ಫಿಲ್ ಮಾಡೋಕ್ಕಾಗುತ್ತಾ? ನೀವು ಅರ್ಥ ಮಾಡಿ. ಪಾಟೋಲ್ ಫಿಲ್ ಮಾಡೋದು ಯಾವುದು? ಎಲ್ಲಾದ್ರೂ ಗುಂಡಿ ಆಗಿರೋದನ್ನ. ಇದು ಹೊಸ ಕಾರ್ಯಕ್ರಮ, ಇದು ಹೊಸ ಕೆಲಸ. ಇದನ್ನ ಬಂದು ಪಾಟೋಲ್ ಫಿಲ್ ಮಾಡಿ ಅಂತ ಇಲ್ಲಿ ಕೂತ್ಕೊಂಡು ಒಂದ್ ದಿವಸ ಪ್ರೊಟೆಸ್ಟ್ ಮಾಡಿದ್ದಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಇವರಿಗೆ ಕೆಲಸದ ಬಗ್ಗೆ ಎಷ್ಟು ಜ್ಞಾನ ಇದೆ ಅನ್ನೋದು. ಇದು ಹೊಸ, ಸಂಪೂರ್ಣವಾಗಿ ಹೊಸದಾಗಿ ಮಾಡುವಂಥ ರೋಡು ಕೆಲಸ ಇದು ಫುಲ್ಲು. ಇದೇನಾಯ್ತು ಅಂದ್ರೆ ನಾವು 3 ಪೈಪ್ಲೈನ್ ಚೇಂಜ್ ಮಾಡಿರೋದ್ರಿಂದ ಸರ್ಫೇಸ್ ಪೂರ್ತಿ ಹೋಗ್ಬಿಡ್ತು. ನೋಡಿ ನೀವು ಇಲ್ಲಿಂದ ಅಲ್ಲಿವರೆಗೂ ಪೂರ್ತಿ ಸರ್ಫೇಸು, ಸ್ವಲ್ಪ ಬನ್ನಿ ನೋಡಿ, ಪೂರ್ತಿ ಸರ್ಫೇಸು ವಸ್ತು ರೋಡ್. ಈಗ ಈ ಮಟ್ಟದ ಕೆಲಸ ನಡೀತಾ ಇದೆ. ದಯವಿಟ್ಟು ಸುಮ್ಮನೆ ಏನೋ ಮಾತಾಡಬೇಕು ಅಂತ ಮಾತಾಡದೆ ಬನ್ನಿ, ಅಭಿವೃದ್ಧಿ ಕೆಲಸದಲ್ಲಿ ಭಾಗವಹಿಸಿ. ನೀವು ಬನ್ನಿ. ನೀವು ಈಗ ನಾವೇನು ರಾಜಕೀಯವಾಗಿ ಎಲೆಕ್ಷನಲ್ಲಿ ನಿಲ್ಲೋದು, ಗೆಲ್ಲೋದು, ಸೋಲೋದು ಇರುತ್ತೆ, ಬಟ್ ಜೀವನ ಅನ್ನೋದು ಎಲ್ಲರೂ ಜೊತೆಗೆ ತಾನೇ ಮಾಡಬೇಕು. ಅದನ್ನ ಬೇರೆ ಬೇರೆ ಮಾಡೋಕ್ಕಾಗುತ್ತಾ? ಈಗ ನೀವು ಬರ್ತೀರಿ, ಏನೋ ಪ್ರಶ್ನೆ ಕೇಳ್ತೀರಿ, ಅದಕ್ಕೆ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಳಕ್ಕಾಗುತ್ತಾ? ನಾವು ನಿಮ್ಗೆ ಉತ್ತರ ಕೊಡಬೇಕು, ನೀವು ಕೇಳಿದ್ರೆ ತೋರಿಸ್ಬೇಕು. ನೀವು ಇನ್ನೇನು ಕೇಳಿದ್ರು ಉತ್ತರ ಕೊಡೋಕೆ ತಯಾರಾಗಿದ್ದೀವಿ ನಾವು. ಏನು ಬೇಕಿದ್ರೆ ಕೇಳಿ, ನೀವು ಓಪನ್ ಆಗಿ ಏನು ಕೇಳಿದ್ರು ಉತ್ತರ ಕೊಡೋಕೆ ತಯಾರಾಗಿದ್ದೀವಿ.